क्या है इसमें?
अरे भैया यहाँ पे पड़ा था, मेरे फोटो क्यों ले रहे हो?
हाँ,
यहाँ पे पड़ा था फोन, मेरे फोटो क्यों ले रहे हो आप?
उधर पढ़ना, उधर है क्या?
हाँ इधर, हाँ
ये देना क्या?
अरे इधर पड़ा था, मैं आपकी इसलिए दे रहा हूँ, मैं किसी को नहीं जानता ना, लैंग्वेज नहीं समझता मैं इधर की।
हम्म हम्म हम्म
मैं घूमने जा रहा था उधर, आगे जा रहा हूँ मैं,
क्या तू तू ये देखा, यहाँ पे देखा, कहाँ पे?
यहाँ पे देखा। हाँ जी, ये सामने नीचे पड़ा था।
ए, नीचे पड़ा था क्या?
हाँ रास्ते पता नहीं सर, मैंने कुछ खोला नहीं अभी।
क्या क्या है इसमें देख। नहीं देखो भाई, क्या क्या है देखो, छोड़ो ना।
ये इसमें मतलब किसी का मोबाइल है, ठीक है।
हम्म ये मोबाइल है, ये वाटर बॉटल है।
हाँ किसी, हाँ जी।
क्या अच्छा आदमी है भाई तू।
अरे भैया कहाँ
आ, ऐसा आदमी नहीं देखा हमें, ऐसा आदमी को नहीं देखा हमें।
है? अच्छा अच्छा ठीक है भैया, thank you.
ओके thank you भाई, thank you so much.
Okay
इधर ही खड़े रहता हमें, हमें दे तू। ओके हाँ, इधर ही खड़ा रहता, आधा घंटा इधर ही रहता।
हाँ कोई दिक्कत नहीं है,
को को क्या आएगा तो घूमने में हमें दे तो।
किसी का फोन आएगा उसमें देख लेना आप अपनी लैंग्वेज में, है कि नहीं?
ओके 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 आएगा आएगा, हमें दे तो।
जिसका फोन है उसका तो फोन आएगा इसमें, आप अपनी लैंग्वेज में समझा लेना, मुझे इस लैंग्वेज समझ नहीं आता।
या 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 I understand है भाई, दे तो हमें।
ठीक है
Okay thank you bro, thank you.
okay thank you.
Actually ಆತ ಏನು ಹೇಳ್ತಾನೆ ಅಂದರೆ, ನಾನು ಬೇರೆ ಕಡೆ ಹೋಗೋದೈತಿ, ಇಲ್ಲಿ ನಾನೇ ಕೊಟ್ಟೋಗ್ತಿದ್ದೆ. ಬಟ್ ಅವ್ರು ಕಾಲ್ ಮಾಡಿದ್ರು ಕೂಡ ನಂದು ಹಿಂದಿ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಅದಕ್ಕಾಗಿ ನಿನಗೆ ಕೊಡ್ತಾ ಇದ್ದೀನಿ, ನೀನು ಅವರಿಗೆ ತಲುಪಿಸು, ಅವ್ರು ಫೋನ್ ಮಾಡ್ತಾರಲ್ಲ ಅಂತ ಹೇಳಿದರು. ತಲುಪ್ಸೋಣ, ನೋಡೋಣ, ಅವ್ರು ಕಾಲ್ ಮಾಡಲಿ. ನೋಡಿದ್ರಲ್ಲ ಗಾಯ್ಸ್, ನಾನು ಇಲ್ಲೇ ನಿಂತಿದ್ದೀನಿ. ಈ ಫೋನ್ ಯಾವಾಗ ಬರ್ತದ ಅಂತ ಕೂಡ ಕಾಯ್ತಾ ಇದ್ದೀನಿ. ಈ ಕಾಲದಲ್ಲೂ ಇಂಥ ಒಳ್ಳೆಯವ್ರನ್ನ ನಾನು ರೇರಾಗಿ ಕಾಣ್ತಾ ಇದ್ದೀನಿ. ಬಟ್ ನೋಡೋಣ, ಅವ್ರು ಬಂದರೆ ಈ ಫೋನು ಕೊಡೋಣ. ಫೋನ್ ಮಾಡಮ್ಮ ಅಂತ ಲಾಕ್ ಟ್ರೈ ಮಾಡಿದೆ, ಲಾಕ್ ಬರ್ತಾ ಇಲ್ಲ. ಸೊ ನೋಡೋಣ, ಅವ್ರು ಬಂದರೆ ಕೊಡೋಣ. ಇವಾಗ ಟೈಮ್ ಬಂದುಬಿಟ್ಟು ನಿಮ್ಗೆ ತೋರಿಸ್ತೀನಿ, ಐದು ಐವತ್ತೇಳು ಆಗಿದೆ. ಹಾಫ್ ಆನ್ ಅವರ್ ವೇಟ್ ಮಾಡೋಣ. ಇಲ್ಲಪ್ಪ ಅಂತಂದರೆ ಅವ್ರು ಕಾಲ್ ಮಾಡ್ತಾರಲ್ಲ, ಕಾಲ್ ಮಾಡಿದರೆ ರಿಸೀವ್ ಮಾಡಿ ಮಾತಾಡಿ ಅವ್ರಿಗೆ ಕೊಡೋದು ಕೂಡ ನಿಮಗೆ ತೋರಿಸ್ತೀನಿ. ಓಕೆ ನೋಡ್ರಿ, ಅವ್ರ ಕಾಲ್ ಬರ್ತಾ ಇದೆ, ಅವ್ರದ್ದು ಕಾಲ್ ಬರ್ತಾ ಇದೆ, ಮಾತಾಡೋಣ ಅವ್ರು ಏನಂತಾರಂತ. ನಿಮಗೆ ಒಂದು ನಂಬರ್ ಕೊಡ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ. ನಿಮ್ಮ ಫೋನಲ್ಲಿ ನಮಗೆ ವಾಯ್ಸ್ ಸರಿ ಕೇಳಿಸ್ತಾ ಇಲ್ಲ ನನಗೆ. ಹಲೋ, ನನ್ನ ನಂಬರ್ ತಗೊಳ್ಳಿ, double nine seven two seven four seven four nine seven four. ಹಾಂ ಮೇಡಮ್, ಇನ್ನೊಂದು ಸಲ ಹೇಳ ನಂಬರು. ಇಲ್ಲಿ ಆ್ಯಕ್ಚುಲಿ ಅವ್ರ ವಾಯ್ಸ್ ನನಗೆ ಸರಿ ಕೇಳಿಸ್ತಾ ಇಲ್ಲ, ಅದಕ್ಕೆ ನನ್ನ ನಂಬರ್ ಕೊಟ್ಟೆ, ನನಗೆ ಫೋನ್ ಮಾಡಿ ಅಂತ. ನನಗೆ ಫೋನ್ ಮಾಡಿದರು, ಇವಾಗ ಅವ್ರಿಗೆ ಕೊಡೋಕೆ ಹೋಗ್ತಾ ಇದ್ದೀನಿ ಮೊಬೈಲ್ನ.
ಇವಳು ಹಿಡ್ಕೊಂತೀನಿ ಅಂತ ಇವಳು ಹಠ ಮಾಡಿ ಇವಳು ದಾರಿಯಲ್ಲೇ ಬಿಟ್ಟು ಬಂದಿದ್ದಾಳೆ.
ಕೊಟ್ಟು ನೋಡ್ರಿ ಮೇಡಮ್, ತೊಗೊಳ್ರಿ madam.
Thank you so much ಅಣ್ಣ.
ಎಸ್, ಏನು ಅನ್ಕೋಬೇಡಿ, video ತೆಗಿತಿದ್ದೀನಿ ಮತ್ತೆ.
ಓಕೆ ಓಕೆ, ಪರವಾಗಿಲ್ಲ.
ಓಕೆ, ಕೊಟ್ಟಿದ್ದೀನಿ ಮೇಡಮ್.
Thank
ಅದು ಆ್ಯಕ್ಚುಲಿ ನಾ ನಾನು ನೋಡಿಲ್ಲ, ಒಬ್ಬ ಹಿಂದಿ ಆತ ಹುಡುಗ ಹೋಗೋದು ನೋಡಿ ತಂದು ಕೊಟ್ಟು.
thank you ಹಾಂ ಅಣ್ಣ.
ನಿಮ್ಮದೇ ಅಲ್ಲ ಮೇಡಮ್? Okay, thank you.
ಅಷ್ಟೇ ಅಷ್ಟು ಈಸಿಯಾಗಿ ನಂಬರ್ ಫೋನ್ ನಂಬರ್ ಹೆಂಗ್ ಸಿಗುತ್ತೆ?
ಹೌದೌದು, correct. Bye madam, thank you.
Thank.
ನೋಡಿ ಗಾಯ್ಸ್, ಫೋನ್ ಕೊಟ್ಟೆ, thanks ಹೇಳಿದರು, ಹೊರಟರು. ಓಕೆ, ನಿಮಗೂ ಬಾಯ್ ಹೇಳ್ತಿದ್ದೀನಿ. ಬಾಯ್ ಹೇಳೋಕ್ಕಿಂತ ಮುಂಚೆ ಈಗ ಏನೋ ಸಿಕ್ಕರೆ ದಾರಿಯಲ್ಲಿ ಪ್ಲೀಸ್, ಅವ್ರಿಗೆ ಅದು ಎಷ್ಟು ಇಂಪಾರ್ಟೆಂಟ್ ಆಗಿರ್ತದೋ ಗೊತ್ತಿಲ್ಲ, ಪ್ಲೀಸ್ ದಯವಿಟ್ಟು ಅವರಿಗೆ ರಿಟರ್ನ್ ಮಾಡಿ. ಈ video ಮಾಡ್ತಿರೋ ಉದ್ದೇಶ ಕೂಡ ಇದೆ ಅಷ್ಟೇ. ಓಕೆ, ಬಾಯ್, ಸಿಗೋಣ.